ಎಲ್ಲರನ್ನು ಸ್ವಾಗತಿಸ್ತಾ ಇಂದಿನ ವಿಷಯ ವರ್ಷದ ತಿಂಗಳುಗಳು, ಅಂದ್ರೆ March, April, May, June, July, August, September, October, November, December. ಏನ್ ಸರ್ ಇದು ಜನವರಿ ಫೆಬ್ರವರಿ ಬಿಟ್ಟೇ ಬಿಟ್ರಲ್ಲ? ಹೌದು ಸ್ವಾಮಿ, ಮೊದಲು ಈ 10 ತಿಂಗಳುಗಳು ಮಾತ್ರ ಇತ್ತು. ಗ್ರೇಟ್ ಎಂಪರರ್ ಜೂಲಿಯಸ್ ಸೀಸರ್ 46 BCಯಲ್ಲಿ ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳನ್ನ ಸೇರಿಸಿದ್ದು. ಅಂದ್ರೆ ವರ್ಷದ ಮೊದಲ ತಿಂಗಳು ಮಾರ್ಚ್ ಆಗಿತ್ತು, ಕೊನೆಯ ತಿಂಗಳು ಡಿಸೆಂಬರ್ ಆಗಿತ್ತು. ನೆನಪಲ್ಲಿ ಇಟ್ಕೊಳ್ಳಿ ಆಯ್ತಾ? ಈ ಪ್ರತಿಯೊಂದು ಕ್ಷೇತ್ರದಲ್ಲೂ ಈ ಗ್ರೀಕ್ ಮತ್ತು ರೋಮನ್ನರ ಕೊಡುಗೆ ಅಪಾರ. ವರ್ಷದ 10 ತಿಂಗಳುಗಳಿಗೂ, ಅಂದ್ರೆ ಈಗಿನ 12 ತಿಂಗಳುಗಳಿಗೂ ಇವರೇ ಹೆಸರಿಟ್ಟಿರೋದು. ಬನ್ನಿ, ಏಕೆ ಈ ಹೆಸರುಗಳನ್ನಿಟ್ರು ಅನ್ನೋದನ್ನ ತಿಳಿಯೋಣ. ನಮ್ಮ ವರ್ಷದ ಮೊದಲ ತಿಂಗಳು ಜನವರಿ. ಈ ಹೆಸರು ರೋಮನ್ನರ ಪ್ರಾರಂಭಿಕ ದೇವತೆ, ಅಂದ್ರೆ goddess of beginning or goddess of door ಅಂತ ನಾವು ಹೇಳ್ಬೋದು. ಈ ದೇವತೆಯನ್ನ ಟೂ ಫೇಸ್ಡ್ ಗಾಡೆಸ್ ಅಂತ ಕೂಡ ಕರಿತೇವೆ. ಈಕೆ ಹೆಸರು ಜೇನಸ್. ಸೊ ಜಾನ್ವರಿ ಅನ್ನೋದು ಜೇನಸ್ ಎಂಬ ದೇವತೆಯಿಂದ ಬಂದಿದೆ. ಫೆಬ್ರವರಿ. ಫೆಬ್ರವರಿ ಅನ್ನೋದು ರೋಮನ್ನರ ಫೆಬ್ರುವಾ ಎಂಬ ಒಂದು ಹಬ್ಬದ ಹೆಸರಿನಿಂದ ಬಂದಿದೆ. ಇದನ್ನ ಫೆಸ್ಟಿವಲ್ ಆಫ್ ಫರ್ಗಿವ್ನೆಸ್ ಅಥವಾ ಫೆಸ್ಟಿವಲ್ ಆಫ್ ಪ್ಯೂರಿಫಿಕೇಶನ್ ಅಂತ ಕೂಡ ಕರಿತೀವಿ. ಅಂದ್ರೆ ಕ್ಷಮೆ ಮತ್ತು ಪವಿತ್ರತೆಯ ಹಬ್ಬ ಅಂತ. ಫೆಬ್ರುವಾ, ಇದು ಫೆಬ್ರವರಿ ಆಯ್ತು. ಇನ್ನು ಮೂರನೇ ತಿಂಗಳು ಅಂದ್ರೆ ಆಗಿನ ಮೊದಲನೇ ತಿಂಗಳು ಮಾರ್ಚ್. ನಾನು ಪ್ರಾರಂಭದಲ್ಲೇ ಹೇಳಿದೆ, ನೀವು ನೆನ್ಪಿಟ್ಕೊಂಡಿರ್ತೀರಾ. ಮಾರ್ಚ್ ಆಗಿನ ಸಮಯದಲ್ಲಿ ಅಂದ್ರೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಾರಂಭದ ಮೊದಲು ವರ್ಷದ ಮೊದಲ ತಿಂಗಳಾಗಿತ್ತು ಮತ್ತು ಡಿಸೆಂಬರ್ ಕೊನೆಯ ತಿಂಗಳಾಗಿತ್ತು. ಮಾರ್ಚ್ ಅನ್ನೋದು ರೋಮನ್ ದೇವರಾದ ಮಾರ್ಸ್ ಇವನ ಹೆಸರು. ಹೌದು, ಮಾರ್ಸ್ ಅಂದ್ರೆ ಗಾಡ್ ಆಫ್ ವಾರ್. ಅದೇ ಹೆಸರು ಮಂಗಳ ಗ್ರಹಕ್ಕೂ ಕೂಡ ಇರೋದು. ಏಪ್ರಿಲ್ ಇದು ರೋಮನ್ನರ ಸೌಂದರ್ಯ ದೇವತೆ ಅಫಿಡೈಟಿ ಅಂದ್ರೆ ಗಾಡೆಸ್ ಆಫ್ ಬ್ಯೂಟಿ ಇಂದ ಬಂದಿದೆ. ಸೊ ಇದು ಪ್ರೊನೌನ್ಸಿಯೇಷನ್ ಎಫೋಡೈಟೆ ಅಥವಾ ಎಫ್ರೋಡೈಟಿ ಅಂತ ಕೂಡ ಆಗುತ್ತೆ. ಮೇಯಾ ಎಂಬ ಒಂದು ಮಹಿಳಾ ಸಬಲೀಕರಣ ದೇವತೆ ಅಂದ್ರೆ ಗಾಡೆಸ್ ಆಫ್ ವುಮೆನ್ ವೆಲ್ಫೇರ್ ನಿಂದ ಮೇ ಬಂದಿದೆ. ಮೇಯಾ ಮೇ ಆಗುತ್ತೆ. ಜೂನ್ ಇದು ವಿವಾಹ ದೇವತೆ ಜೂನೋ ಅಂದ್ರೆ ಗಾಡೆಸ್ ಆಫ್ ಮ್ಯಾರೇಜ್ ಈಕೆಯಿಂದ ಬಂದಿದೆ. ಈಕೆ ಜುಪಿಟರ್ ಎಂಬ ದೇವನ ಪತ್ನಿ. ಮುಂದೆ ಜುಲೈ. ಜುಲೈ ತಿಂಗಳು ಇದು 10 ತಿಂಗಳುಗಳನ್ನ 12 ತಿಂಗಳುಗಳಾಗಿ ವೃದ್ಧಿಸಿದ ಗ್ರೇಟ್ ಎಂಪರರ್ ಜೂಲಿಯಸ್ ಸೀಸರ್ಗೆ ಸಮರ್ಪಿತ. ಮೊದಲು ಈ ತಿಂಗಳನ್ನ ಕ್ವಿಂಟೈಲ್ಸ್ ಅಂದ್ರೆ 5 ಅಂತ ಕರೆಯಲ್ಪಡ್ತಾ ಇತ್ತು. ಹೌದ್ರಿ, ಮಾರ್ಚ್ ಇಂದ ಲೆಕ್ಕ ಹಾಕಿ March, April, May, June, July 5 ಆಯ್ತಲ್ವಾ? ಈ ತಿಂಗಳಿಗೆ ಜೂಲಿಯಸ್ ಎಂದು ರೋಮ್ನ ಪ್ರಸಿದ್ಧ ರಾಜಕೀಯ ಮುಸದ್ದಿ ಮಾರ್ಕ್ ಆಂಥನಿ ಬದಲಿಸ್ತಾನೆ. ಜೂಲಿಯಸ್ ಅನ್ನೋ ಈ ತಿಂಗಳು ಮುಂದೆ ಜುಲೈ ಆಗ್ತಾ ಹೋಗುತ್ತೆ.
ಸೆಕ್ಸ್ಟಿಲಿಸ್ ಅಂದ್ರೆ ಆರನೇ ತಿಂಗಳನ್ನ ಸಿಸರ್ ಆಗಸ್ಟ್ ಎಂಬ ರೋಮ್ನ ಪ್ರಸಿದ್ಧ ಹಾಗೂ ಪ್ರಾರಂಭಿಕ ಸಮ್ರಾಟನ ಹೆಸರಿನಿಂದಿಡಲಾಗುತ್ತೆ. ಸೊ ಈ ಸೀಸರ್ ಆಗಸ್ಟ್ನ ಆಗಸ್ಟ್ ಏನಿದೆ ಅದು ಆಗಸ್ಟ್ ತಿಂಗಳಾಗುತ್ತೆ. ಇನ್ನು ಉಳಿದಿರುವಂತಹ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಇದು ಸಂಖ್ಯೆಗಳು. ಸೆಪ್ಟೆಂಬರ್, ಸೆಪ್ಟಮ್, ಸೆಪ್ಟಮ್ ಅಂದ್ರೆ 7, ಸಂಸ್ಕೃತದಲ್ಲಿ ಸಪ್ತ ಅಂತ ನಾವು ಹೇಳ್ತೇವೆ. ಆಕ್ಟಾ, ಆಕ್ಟೋಗನ್ ಅಂತ ಕೇಳಿದಿರಲ್ವಾ? ಆಕ್ಟಾ ಅಂದ್ರೆ 8 ಭುಜಗಳು. ಅಷ್ಟ, ನೆವೆಮ್, ನೆವೆಮ್ ಅಂದ್ರೆ 9, ನವ. ಡಿಸೆಮ್, ಡಿಸೆಮ್ ಅಂದ್ರೆ 10, ದಶ. ಅಂದ್ರೆ ಮಾರ್ಚ್ನಿಂದ 7ನೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಆಯ್ತು. ಮಾರ್ಚ್ನಿಂದ 8ನೇ ತಿಂಗಳು ಅಕ್ಟೋಬರ್ ಆಯ್ತು. ಮಾರ್ಚ್ನಿಂದ 9ನೇ ತಿಂಗಳು ಅಂದ್ರೆ ನವೆಂಬರ್ ಆಯ್ತು. ಮಾರ್ಚ್ನಿಂದ 10ನೇ ತಿಂಗಳು ಅಂದ್ರೆ ದಶ, it means ಡಿಸೆಮ್, ಅದು ಡಿಸೆಂಬರ್ ಆಯ್ತು. ಒಟ್ಟಿನಲ್ಲಿ ವರ್ಷದ 12 ತಿಂಗಳಲ್ಲಿ 5 ರೋಮನ್ ದೇವರು, 2 ರೋಮನ್ ಸಾಮ್ರಾಟರು, 1 ರೋಮನ್ ಹಬ್ಬ, 4 ರೋಮನ್ ಸಂಖ್ಯೆಗಳು ಅಷ್ಟೆ.